ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಾನು ಮತ್ತೆ ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ವಿ. ಆಗ ಮೇಲ್ಕೋಟೆಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೆ. ಮೇಲ್ಕೋಟೆಗೆ ಎಂಟರ್ ಆದ ಕೂಡ್ಲೇನೆ ಸಿಗೋ ದೇವಸ್ಥಾನ. ಮೆಟ್ಲತ್ಕೊಂಡ್ ಬರ್ಬೇಕು. ತುಂಬಾನೇ ಮೆಟ್ಲಿದೆ, ಎಷ್ಟಿದೆ ಅಂತ ನನ್ಗೂ ಗೊತ್ತಿಲ್ಲ. ಅಲ್ಲಿ ಸಿಗೋದು ಯೋಗನರಸಿಂಹಸ್ವಾಮಿ ದೇವಸ್ಥಾನ. ಈಗ ನೋಡ್ತಿರೋ ದೇವಸ್ಥಾನ ಅದೇನೆ. ಯಾವ್ದು ಕೂಡ ಫೋಟೋ ತೆಗಿಯಕ್ ಆಗ್ಲಿಲ್ಲ ದೇವ್ರದ್ದು. ಗರ್ಭಗುಡಿಲಿರೋ ದೇವ್ರನ್ನ ಫೋಟೋ ತೆಗಿಯೋಗಿಲ್ಲ. ಇದು ಬಂದು ಚಲುವನಾರಾಯಣಸ್ವಾಮಿ ದೇವಸ್ಥಾನ. ಇದನ್ನು ಕೂಡ ಕ್ಲೋಸ್ ಆಗಿತ್ತು. ತ್ರೀ ತರ್ಟಿಯಿಂದ ಓಪನ್ ಆಗುತ್ತೆ ಅಂತ ಹೇಳಿದ್ರು. ನಾವ್ ಅಲ್ಲಿ ತನಕ ಇರೋಕ್ಕಾಗೋದಿಲ್ಲ. ನನ್ ಪಾಪ ಕೂಡ ಮನೇಲೆ ಬಿಟ್ಟೋಗಿದೆ, ಅದಕ್ಕೋಸ್ಕರ ಹೋಗ್ಬಿಟ್ಟೆ. ಇದು ಬಂದು ಚಲುವನಾರಾಯಣಸ್ವಾಮಿ ದೇವಸ್ಥಾನದಿಂದ ಬರ್ಬೇಕಾದ್ರೆ ಎಡಗಡೆನೆ ಸಿಗೋದು ಅಕ್ಕನ್ ಕೊಳ, ರೈಟಿಗೆ ಸಿಗೋದು ತಂಗಿ ಕೊಳ. ತಂಗಿ ಕೊಳದಲ್ಲಿ ನೀರು ತುಂಬಾ ಫ್ರೆಶ್ ಆಗಿ ಇರುತ್ತೆ. ಅದೇ ಅಕ್ಕನ ಕೊಳದಲ್ಲಿ ನೀರು ಅಷ್ಟು ಚೆನ್ನಾಗಿರೋದಿಲ್ಲ. ಈ ಎರಡು ಕೊಳಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆನೇ ಇದೆ. ನನ್ಗೆ ಎಷ್ಟು ಗೊತ್ತೋ ಅಷ್ಟನ್ನ ಹೇಳ್ತೀನಿ. ತಂಗಿನ ಕಂಡ್ರೆ ಅಕ್ಕಂಗೆ ಆಗ್ತಿರ್ಲಿಲ್ವಂತೆ, ಅದಕ್ಕೋಸ್ಕರ ಅವ್ರ ತಂದೆಯವರು ಶಾಪ ಕೊಟ್ಟಿದ್ದಂತೆ. ಆ ತಂಗಿ ಕೊಳದಿಂದ ದೇವರ ಅಭಿಷೇಕಕ್ಕೆ ನೀರ್ನ ತಗೊಂಡೋಗ್ಲಿ, ಅಕ್ಕನ ಕೊಳದಿಂದ ದೇವಾಲಯಕ್ಕೆ ಬಂದ ಭಕ್ತಾದಿಗಳು ಕೈಕಾಲ್ನ ತೊಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಶಾಪ ಕೊಟ್ಟಿದ್ದಂತೆ. ಆ ಯಾರು ಕೂಡ ಏನು ಕೈಕಾಲೇನ್ ತೊಳೆಯೋಕ್ ಹೋಗೋದಿಲ್ಲ ಕಲ್ಯಾಣಿಲಿ. ಆದ್ರೆ ಈ ಜಾಗದಲ್ಲೆಲ್ಲ ತುಂಬಾನೇ ಶೂಟಿಂಗ್ ಮಾಡ್ತಾರೆ, ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ. ಆ ಇದು ಬಂದ್ರೆ ಧನುಷ್ ಕೋಟೆ. ಧನುಷ್ ಕೋಟೆ ಬಗ್ಗೆ ಅಷ್ಟು ನನ್ಗೆ ಡೀಟೇಲ್ ಆಗಿ ಗೊತ್ತಿಲ್ಲ. ಆ ಇದನ್ನ ಚೋಳರು ಕಟ್ಟಿದ್ದು ಅಂತ ಏನೋ ಹೇಳ್ತಾರೆ. ಇದನ್ನ ಅರ್ಧಕ್ಕೇನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಇಲ್ಲೂ ಕೂಡ ಶೂಟಿಂಗ್ ನಡೆದಿದೆ, ನೋಡ್ತಿರ್ಬೋದು. ಆ ಸಿಂಹಾದ್ರಿಯ ಸಿಂಹ ಫಿಲ್ಮ್ ಅಲ್ಲಿ ನ್ಯಾಯ ಮಾಡೋ ಸೀನ್ ಬರುತ್ತಲ್ಲ, ಆ ಸೀನ್ ನ ಇಲ್ಲೇ ಶೂಟ್ ಮಾಡಿರೋದು. ಕೈ ಮೇಲೆ ಕೂತ್ಕೊಳ್ಳೋ ರೀತಿ ತೆಗಿಯೋಣ ಅಂತ ಹೋದೆ ಈ ಫೋಟೋನ, ತೆಗಿಯೋದಿಕ್ಕೆ ಆಗ್ಲಿಲ್ಲ ನನ್ಗೆ. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಈ ಜಾಗ. ಈ ಜಾಗದಲ್ಲಿ ನಿಂತ್ಕೊಂಡು ಯೋಗನರಸಿಂಹಸ್ವಾಮಿ ದೇವಸ್ಥಾನ ನೋಡಕ್ಕೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇರುತ್ತೆ. ಇದ್ರ ಮುಂದೆ ಇನ್ನೂ ಒಂದು ಜಾಗ ಇದೆ. ಆ ಜಾಗಕ್ಕೆ ಹೋಗೋದಿಕ್ಕಾಗ್ಲಿಲ್ಲ, ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ಹೋಗ್ಲಿಲ್ಲ. ಇದು ಏನು ಅಂತ ಹೇಳಿದ್ರೆ, ಪಾಂಡವಪುರಕ್ಕೆ ಶ್ರೀರಾಮ ಮತ್ತೆ ಶ್ರೀಮಾತೆ ವನವಾಸಕ್ಕೆ ಅಂತ ಎಲ್ಲ ಬಂದಾಗ ಪಾಂಡವಪುರಕ್ಕೆ ಬಂದಿರ್ತಾರಂತೆ. ಅದೇ ಅಲ್ಲಿಂದ ಈ ಮೇಲ್ಕೋಟೆಗೂ ಕೂಡ ಬಂದಿರ್ತಾರಂತೆ. ಅವಾಗ ಸೀತಾಮಾತೆಗೆ ಬಾಯಾರಿಕೆ ಆಯ್ತು ಅಂತ ಹೇಳ್ಬಿಟ್ಟು ಆ ಕಲ್ಲನ್ನ ಸೀಳಿ ನೀರ್ ಬರೋ ಹಾಗೆ ಮಾಡಿರ್ತಾರೆ. ಚಿಲುಮೆ ಅಂತ ಏನೋ ಕರೀತಾರಲ್ಲ, ಆತರ ಮಾಡಿರ್ತಾರೆ. ಆ ಜಾಗಕ್ಕೆ ಹೋಗೋದಿಕ್ಕಾಗ್ಲಿಲ್ಲ. ಇದು ದೊಡ್ಡ ಕಲ್ಯಾಣಿ. ಈ ಜಾಗದಲ್ಲಿ ತುಂಬಾನೇ ಶೂಟಿಂಗ್ ನಡೆದಿದ್ದಾವೆ. ಸಾಂಗ್ಸ್ ಮತ್ತೆ ಫಿಲ್ಮ್ಗಳಲ್ಲೆಲ್ಲ ಇದನ್ನ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದಾರೆ ಈ ಜಾಗನ. ಹಾಗೇನೆ ಈ ಕಲ್ಯಾಣಿ ಅಂತೂ ಸಖತ್ತು ದೊಡ್ಡದಿದೆ, ತುಂಬಾನೇ ಚೆನ್ನಾಗಿದೆ. ನಾವು ಹೋಗಿದ್ದಿನ ನ್ಯೂ ಕಪಲ್ಗಳು ಫೋಟೋ ಶೂಟ್ ಮಾಡಿಸ್ತಾ ಇದ್ರು, ಅದು ಕೂಡ ಇಲ್ಲಿ ಕಾಣಿಸ್ತಿರ್ಬೋದು. ತುಂಬಾ ಚೆನ್ನಾಗಿದೆ. ಆ ಜಾಗದಲ್ಲೇನೆ ತುಂಬಾ ಶೂಟ್ ಮಾಡ್ತಾ ಇದ್ರು. ಒಂದ್ ಹಾಗೇನೆ ಇಲ್ಲಿ ಕೂತಿರುವಾಗ ಒಂದು ಆಮೆ ಬಂತು, ಕಲ್ಯಾಣಿ ಒಳಗಡೆಯಿಂದ ಹೊರಗಡೆ ಬಂತು. ಅದೊಂದ್ ಟ್ವೆಂಟಿ ಮಿನಿಟ್ಸ್ ಏನೋ ಆಚೆನೆ ಇತ್ತು. ಮುಂದೆ ಹೋಗೋದು ಹಿಂದೆ ಬರೋದು ಈ ತರ ಎಲ್ಲ ಮಾಡ್ತಾ ಇತ್ತು. ತಂಗಿ ಕೊಳದಲ್ಲಿ ಒಂದ್ ಆರು ಏಳು ಫಿಶ್ ಏನೋ ಇತ್ತು ವೈಟ್ ಕಲರ್ದು. ಈ ದೊಡ್ಡ ಕಲ್ಯಾಣಿಲಿ ಯಾರೋ ಒಬ್ರು ಬಿಸ್ಕೆಟ್ ಹಾಕಿದ್ರಂತೆ ಅಂತ ಹೇಳ್ಬಿಟ್ಟು ಎಷ್ಟೊಂದ್ ಫಿಶ್ ಗಳೆಲ್ಲ ಬಂತು.
ಸುಮಾರು ಜನ ಎಲ್ಲ ಅಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ರು ಆ ಫಿಶ್ ಜೊತೆ. ಹಾಗೆ ಇಲ್ಲಿ ಕೂತಿದ್ದವ್ರು ಒಬ್ರು ಈ ಫಿಶ್ ನ ತಿನ್ಬೋದಾ ಅಂತ ಕೇಳ್ತಾ ಇದ್ರು. ತಿನ್ನೋಕ್ ಬರೋದಿಲ್ಲ, ತುಂಬಾ ಕಹಿ ಬರುತ್ತೆ. ಏಕೆ ಅಂತ ಅಂದ್ರೆ ಅವು ಕರ್ಪೂರ ಮತ್ತೆ ಗಂಧದ ಕಡ್ಡಿ ಎಲ್ಲ ತಿಂದಿರ್ತವೆ, ಹಾಗಾಗಿ ತಿನ್ನೋಕ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ಕಲ್ಯಾಣಿ ಸುತ್ತಲೂ ಕೂಡ ಅದ್ರಲ್ಲಿ ಒಂದೇ ಒಂದು ದೊಡ್ಡದು ಕಲ್ಲಿದೆ. ಅದು ಮೂವತ್ತೆರಡು ಹೆಜ್ಜೆನ ಆ ಇಡ್ಬೋದಂತೆ ಅದ್ರ ಮೇಲೆ. ಅಂದ್ರೆ ಮೂವತ್ತೆರಡು ಹೆಜ್ಜೆ ಬರುತ್ತಂತೆ ಅದೊಂದ್ ಕಲ್ಲು. ಸುತ್ತಲೂ ಕೂಡ ಅಂತ ದೊಡ್ಡ ಕಲ್ಲು ಎಲ್ಲೂ ಇಲ್ವಂತೆ. ಹಾಗೆ ನೋಡಿ ಬೇಕಾದ್ರೆ ಇಲ್ಲಿದೆ ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ನಮ್ನು ಕರ್ಕೊಂಡು ಹೋಗಿ ತೋರ್ಸಿದ್ರು ಅವರು. ಕಾಲೆಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ರು. ಅವ್ ಬಂದ್ ಕಚ್ತಿದ್ವಂತೆ. ತುಂಬಾ ಖುಷಿ ಆಯ್ತು ನಂಗೆ ಅವತ್ತು ನೋಡಿ. ಎಷ್ಟೋ ದಿನ ಆಗಿತ್ತು ನನ್ ಮದ್ವೆ ಆದಾಗ ಹೋಗಿದ್ದಿದ್ದು. ಅವಾಗೆಲ್ಲ ತುಂಬಾ ಕಾಲೇಜ್ ಟೈಮಲ್ಲೆಲ್ಲ ಹೋಗ್ತಾ ಇದ್ದೆ. ಈ ಕಡೆ ಪಾಂಡವಪುರದಲ್ಲಿ ನಾನು ಓದಿದ್ರಿಂದ ಆ ಕಡೆ ಎಲ್ಲ ಓಡಾಡ್ತಾ ಇದ್ದೆ. ಇವಾಗ ಹೋಗಿರ್ಲಿಲ್ಲ ಮದ್ವೆ ಆದ್ಮೇಲೆ, ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ದಿದ್ದು. ತುಂಬಾ ಚೆನ್ನಾಗಿದೆ. ಕಟ್ಟಡಗಳಿರುತ್ತಲ್ಲ, ಅದ್ರ ಮೇಲೆ ಹೋಗ್ಲಿಕ್ಕೂನು ಕೂಡ ಜಾಗ ಇದೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ.